ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ kunabi brothers YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ತಾವೆಲ್ಲ ನಾಳೆ ನಡೆಯಲಿರುವಂತಹ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಒಂದು ಕೊನೆಯ ಹಂತದ ತಯಾರಿನ ನಡೆಸ್ತಾ ಇರ್ತೀರಿ. ಹಾಗಾದರೆ ಈ ಒಂದು ವಿಡಿಯೋದ ಮೂಲಕ ಒಂದು ಆಯ್ದ ಪ್ರಮುಖ ಮಾದರಿ ವಿಜ್ಞಾನದ ಪ್ರಶ್ನೆಗಳನ್ನು ತಮಗೆ ಈ ಒಂದು ವಿಡಿಯೋದ ಮೂಲಕ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ನಕ್ಷತ್ರ ಮೀನು ಡ್ಯಾಶ್ದಲ್ಲಿ ವಾಸಿಸುತ್ತದೆ. ಸಮುದ್ರ, ನದಿ, ಕೆರೆ, ಬಾವಿ. ನಕ್ಷತ್ರ ಮೀನನ್ನು ನಾವು ಸಮುದ್ರದಲ್ಲಿ ಕಾಣ್ಬೋದು. ಹಾಗಾಗಿ ಆಪ್ಷನ್ ಎ ಸಮುದ್ರ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಖಗೋಳ ದೂರದರ್ಶಕವನ್ನು ರೂಪಿಸಿದವರು ಯಾರು? Nicholas, Copernicus, Kepler, Galileo. ದೂರದರ್ಶಕವನ್ನು ಕಂಡುಹಿಡಿದವರು ಯಾರು? ಗೆಲಿಲಿಯೋ ಗೆಲಿಲಿ. ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸೂರ್ಯನ ಕಿರಣಗಳಿಂದ ನಮಗೆ ಯಾವ ಜೀವಸತ್ವ ಲಭ್ಯ? ಸಿ ಜೀವಸತ್ವ, ಎ ಜೀವಸತ್ವ, ಡಿ ಜೀವಸತ್ವ, ಬಿ ಜೀವಸತ್ವ. ಸೂರ್ಯನ ಕಿರಣಗಳಿಂದ ನಾವು ಡಿ ಜೀವಸತ್ವವನ್ನು ಪಡೆಯಬಹುದು. ಹಾಗಿದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗಿದ್ರೆ ಡಿ ಜೀವಸತ್ವದ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂತ ಕೇಳಿದರೆ ಅದು ರಿಕೆಟ್ಸ್ ರೋಗ. ನೆಕ್ಸ್ಟ್ ಕ್ವಶನ್, ಸಾಮಾನ್ಯವಾಗಿ ಒಂದೇ ತರಹದ ಉಸಿರಾಟ ಕ್ರಮವನ್ನು ಹೊಂದಿರುವ ಪ್ರಾಣಿಗಳು ಯಾವುವು? ಬಾವಲಿ, ಮೀನು, ಚಿಟ್ಟೆ, ಇಲಿ, ಆಮೆ, ಹಲ್ಲಿ, ಎರೆಹುಳ, ಜಿರಳೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರೆಹುಳ, ಜಿರಳೆ. ನೆಕ್ಸ್ಟ್ ಕ್ವಶನ್, ತಮ್ಮ ಆಹಾರಗಳನ್ನು ತಾವೇ ತಯಾರಿಸಿಕೊಳ್ಳುವಂಥ ಸಸ್ಯಗಳಿಗೆ ಏನಂತ ಕರೀತಾರೆ? ಆಪ್ಷನ್ ಎ ಹಸಿರು ಗಿಡ, ಬಿ ಸ್ವಪೋಷಕಗಳು, ಸಿ ಪರಪೋಷಕಗಳು, ಡಿ ಯಾವುದೂ ಅಲ್ಲ. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವಂಥ ಸಸ್ಯಗಳಿಗೆ ನಾವು ಸ್ವಪೋಷಕಗಳಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗಿದ್ರೆ ಮಾನವ ಒಬ್ಬ ಒಂದು ಪರಪೋಷಕ ಜೀವಿಯಾಗಿದ್ದಾನೆ. ಅಂದರೆ ನಾವು ನಮ್ಮ ಆಹಾರಕ್ಕಾಗಿ ನಾವು ಇನ್ನೊಂದು ಜೀವಿಯನ್ನು ಅಥವಾ ಇನ್ನೊಂದು ವಸ್ತುಗಳನ್ನು ನಾವು ಅವಲಂಬಿಸಿರ್ತೀವಿ. ಹಾಗಾಗಿ ಮಾನವ ಒಬ್ಬ ಪರಪೋಷಕ ಜೀವಿ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡಿ, ವಾಯುಭಾರ ಮಾಪಕದಿಂದ ಏನನ್ನು ಅಳೆಯುವರು? ಆಪ್ಷನ್ ಎ ಮಳೆ, ಬಿ ಗಾಳಿಯ ವೇಗ, ಸಿ ಉಷ್ಣತೆ, ಡಿ ಒತ್ತಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಗಾಳಿಯ ವೇಗ. ಇದನ್ನು ವಾಯುಭಾರ ಮಾಪಕದಿಂದ ಅಳೆಯುವರು. ನೆಕ್ಸ್ಟ್ ಕ್ವಶನ್, ಹ್ಯಾಲಿ ಧೂಮಕೇತುವಿನ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಅದು 76 ವರ್ಷಗಳಿಗೊಮ್ಮೆ ಗೋಚರಿಸುತ್ತದೆ, ಅದು ಭೂಮಿಯ ಸುತ್ತ ಸುತ್ತುತ್ತದೆ, ಅದು ಸೂರ್ಯನ ಸುತ್ತ ಸುತ್ತುತ್ತದೆ, ಅದು 1986ರಲ್ಲಿ ಕಾಣಿಸಿಕೊಂಡಿತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅದು ಭೂಮಿಯ ಸುತ್ತ ಸುತ್ತುತ್ತದೆ.
ನೆಕ್ಸ್ಟ್ ಕ್ವಶನ್, ಸೂಕ್ಷ್ಮ ಜೀವಿಗಳನ್ನು ನೋಡಲು ಬಳಸುವಂತಹ ಸಾಧನ ಯಾವುದು? ಆಪ್ಷನ್ ಎ ದೂರದರ್ಶಕ, ಬಿ ರೋಹಿತ ದರ್ಶಕ, ಸಿ ಸೂಕ್ಷ್ಮದರ್ಶಕ, ಡಿ ಬೇನ್ ಟ್ವಿಲ್ಲರ್. ಇದಕ್ಕೆ ಸರಿಯಾದ ಉತ್ತರ ಸೂಕ್ಷ್ಮ ಜೀವಿಗಳನ್ನು ನೋಡಲಿಕ್ಕೆ ನಾವು ಸೂಕ್ಷ್ಮದರ್ಶಕ ಅಂದರೆ ಮೈಕ್ರೋಸ್ಕೋಪನ್ನು ಬಳಸ್ತೀವಿ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮಾನವನ ದೇಹದಲ್ಲಿ ಡ್ಯಾಶ್ ಮೂಳೆಗಳಿವೆ. 207, 205, 200, 206. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 206 ಮೂಳೆಗಳಿವೆ. ಸ್ನೇಹಿತರೆ, ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಹಾಗೆ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಾವು ಮಾಡುವಂಥ ಪ್ರತಿದಿನದ ಒಂದು ಲೈವ್ ಕ್ಲಾಸಸ್ಗಳನ್ನು ತಾವು ನೋಡಬೇಕು, ಹಾಗೆ ಜಾಯಿನ್ ಆಗಬೇಕು ಅಂತಂತಂದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಪಕ್ಕದಲ್ಲಿರುವಂತಹ ಒಂದು ಆಲ್ ಐಕನನ್ನು ಒತ್ತಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಅತಿ ಹೆಚ್ಚು ಸರಾಸರಿ ಜೀವಿತಾವಧಿ ಹೊಂದಿರುವಂತಹ ಪ್ರಾಣಿ ಯಾವುದು? ಆಪ್ಷನ್ ಎ ಆಕಳು, ಬಿ ಆಮೆ, ಸಿ ನಾಯಿ, ಡಿ ಇಲಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಮೆ. ಸುಮಾರು 150 ವರ್ಷಗಳ ಕಾಲ ಆಮೆಯು ಬದುಕಬಲ್ಲದು. ಹಾಗಾಗಿ ಆಮೆಯು ಅತಿ ಹೆಚ್ಚು ಸರಾಸರಿ ಹೊಂದಿರುವಂಥ ಒಂದು ಸರಾಸರಿ ಜೀವಿತಾವಧಿಯನ್ನು ಹೊಂದಿರುವಂಥ ಒಂದು ಪ್ರಾಣಿಯಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಸಸ್ಯಗಳಿಗೂ ಜೀವವಿದೆ ಎಂದು ಕಂಡುಹಿಡಿದ ವಿಜ್ಞಾನಿ ಯಾರು? Option A Jagadish Chandra Bose, B Albert Einstein, C Adam Smith, D Raja Ramanna. ಸಸ್ಯಗಳಿಗೂ ಜೀವವಿದೆ ಎಂದು ಹೇಳಿದಂಥ ವಿಜ್ಞಾನಿ ಜಗದೀಶ್ ಚಂದ್ರ ಬೋಸ್. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಯಾವುದು ನವೀಕರಿಸಲಾಗದ ಸಂಪನ್ಮೂಲ? ಆಪ್ಷನ್ ಎ ಅರಣ್ಯ, ಬಿ ಖನಿಜ, ಸಿ ನೀರು, ಡಿ ಸೌರಶಕ್ತಿ. ಖನಿಜಗಳು ಇವು ನವೀಕರಿಸಲಾಗದಂಥ ಸಂಪನ್ಮೂಲಗಳಾಗಿವೆ. ಅರಣ್ಯ, ನೀರು, ಸೌರಶಕ್ತಿ, ಮಣ್ಣು ಇವೆಲ್ಲ ಏನಾಗಿದ್ದಾವೆ? ನವೀಕರಿಸಬಹುದಾದಂತಹ ಒಂದು ಸಂಪನ್ಮೂಲವಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ನೀರಿನಲ್ಲಿ ಹಡಗು ಮುಳುಗದಿರಲು ಕಾರಣವೇನು? ನೀರಿನಲ್ಲಿ ಹಡಗು ಅಥವಾ ತೆಪ್ಪ ಮುಳುಗದೇ ಇರಲಿಕ್ಕೆ ಕಾರಣ ಏನು? ಆಪ್ಷನ್ ಎ ನೀರು ಮತ್ತು ಹಡಗಿನ ಸಾಂದ್ರತೆಯಲ್ಲಿನ ಅಸಮತೆ, ಬಿ ನೀರು ಹರಿಯುವುದರಿಂದ, ಸಿ ನೀರಿನ ಸಾಂದ್ರತೆ ಹೆಚ್ಚು ಇರುವುದರಿಂದ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೀರಿನ ಸಾಂದ್ರತೆ ಹೆಚ್ಚು ಇರುವುದರಿಂದ ನೀರಿನಲ್ಲಿ ಹಡಗು ಮುಳುಗೋದಿಲ್ಲ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಸೌರವ್ಯೂಹದಲ್ಲಿ ನೀರು ಕಂಡುಬರುವಂತಹ ಗ್ರಹ ಯಾವುದು?
ಸಾರಿ, ಇಲ್ಲಿ ಯಾವುದು ಅಂತ ಆಗಬೇಕು. Option A Guru, B Shani, C Bhoomi, D Pluto. ಸೌರವ್ಯೂಹದಲ್ಲಿ ನೀರು ಕಂಡುಬರುವಂತಹ ಗ್ರಹ ಯಾವುದು ಅಂತ ಕೇಳಿದ್ರೆ ಅದು ಆಪ್ಷನ್ ಸಿ ಭೂಮಿ. ಹಾಗೆ ಇದನ್ನು ನಾವು ಇದು ಮನುಷ್ಯರು ವಾಸಿಸಲಿಕ್ಕೆ ಅನುಕೂಲ ಇರುವಂಥ ಒಂದೇ ಒಂದು ಗ್ರಹ ಅಂತಂತಂದ್ರೆ ಅದು ಭೂಮಿ ಅಂತಂತ ಹೇಳ್ಬೋದು. ಅಂದರೆ ಜೀವಿಗಳ ಗ್ರಹ ಅಂತಲೂ ಸಹ ಭೂಮಿ ಗ್ರಹವನ್ನು ಕರೀತಾರೆ. ಹಾಗಾಗಿ ಸೌರವ್ಯೂಹದಲ್ಲಿ ನೀರು ಕಂಡುಬರುವಂಥ ಗ್ರಹ ಆಪ್ಷನ್ ಸಿ ಭೂಮಿ. ನೆಕ್ಸ್ಟ್ ಕ್ವಶನ್, ಇಂಧನ ಶಕ್ತಿಯನ್ನು ಹೀಗೆ ಪರಿವರ್ತಿಸಬಹುದು: ವಿದ್ಯುತ್ ಶಕ್ತಿಯಾಗಿ, ಉಷ್ಣ ಶಕ್ತಿಯಾಗಿ, ಯಾಂತ್ರಿಕ ಶಕ್ತಿಯಾಗಿ, ಡಿ ಎಲ್ಲವೂ ಸರಿ. ಇಂಧನ ಶಕ್ತಿಯನ್ನು ನಾವು ವಿದ್ಯುತ್ ಶಕ್ತಿಯಾಗಿ, ಉಷ್ಣ ಶಕ್ತಿಯಾಗಿ ಹಾಗೂ ಯಾಂತ್ರಿಕ ಶಕ್ತಿಯನ್ನಾಗಿ ನಾವು ಪರಿವರ್ತಿಸಬಹುದು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ನೋಡಿ, ಭಾರತದ ಉಪಗ್ರಹ ಉಡಾವಣೆ ಕೇಂದ್ರ ಡ್ಯಾಶ್ದಲ್ಲಿದೆ. ಬೆಂಗಳೂರು, ಶ್ರೀಹರಿಕೋಟ, ಪಾಟ್ನಾ, ವಿಶಾಖಪಟ್ಟಣ. ಇದಕ್ಕೆ ಸರಿಯಾದ ಉತ್ತರ ಭಾರತದ ಉಪಗ್ರಹ ಉಡಾವಣಾ ಕೇಂದ್ರ ಶ್ರೀಹರಿಕೋಟಾದಲ್ಲಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching Kunabi brothers.